ನನ್ನ ಮಗನಿಗೆ 25 ವರ್ಷ ಅನ ಅವ್ರು ಇಲ್ಲೇ ಕುಡ್ದು ಕುಡ್ದು ಬಿಡಿಸೋನಿಗೆ ನನ್ಗಿರೋದು ಅದು ಒಬ್ಬ ಒಬ್ಬ ಮಗ ಇರೋದು.
4 ಗಂಟೆಗೆ
4 ಗಂಟೆಗೆ ತೆಗೆದು, 4 ಗಂಟೆಗೆ ತೆಗೆದ್ಬಿಡುತ್ತೆ.
ಸುಮ್ಮನೆ ಅದು ಅಭ್ಯಾಸ, ಬಾ ಬಾ ಅಂತ ಎಳಿತಾ ಇರ್ತದೆ.
ಈ ಡಾಬಾ, ಗೂಳಿ ಡಾಬಾ, ಗೂಳಿ ಡಾಬಾ ಬಾಬಾ ಅನ್ನುತ್ತಾ ನಿಮ್ನ?
ಗೂಳಿ ಡಬ್ಬ.
ಒಂದೇನಪ್ಪ ಅಂದ್ರೆ ಈಗ ಒಂದ್ 2-3 ಒಂದ್ ತಿಂಗಳ ಹಿಂದೆ ಅವನಿಗೆ ಇದ್ದಕ್ಕಿದ್ದಂಗೆ ಮೂಚಿ ರೋಗ ಬಂದ್ಬಿಟ್ಟು ಬಾಗಿಲು ಹೊಡೆದಾಕ್ಬಿಟ್ಟು ಇವನ್ನ ತಗೋಗಿ ಅಡ್ಮಿಟ್ ಮಾಡಿರೋದು.
ಕುಡಿಯೋದ ಇಲ್ಲೇ?
ಇಲ್ಲೇ ಕುಡಿಯೋದು ಇವರೆಲ್ಲ.
ಸರ್ಕಾರದಿಂದ ನಿಮ್ಗೆ ಎಣ್ಣೆ ಮಾರೋದಕ್ಕೆ ಪರ್ಮಿಷನ್ ಕೊಟ್ಟಿದಾರ?
ಇಲ್ಲ ಸರ್.
ಏನ್ ಇಷ್ಟೊಂದ್ ಜನ ಕುಡಿಸ್ತಾ ಇದ್ದೀರಿ ನೀವು? ಅದು ಬೆಳಗ್ಗೆ 4 ಗಂಟೆ 5 ಗಂಟೆಗೆ ಕುಡಿಸ್ತೀರಂತೆ, ರಾತ್ರಿ 10 ಗಂಟೆವರೆಗೆ ಕುಡಿಸ್ತೀರಂತೆ. ಯಾರು ನಿಮ್ಗೆ ಅದಕ್ಕೆ ಅಧಿಕಾರ ಕೊಟ್ಟಿರೋದು? ಸಾರ್ವಜನಿಕರು ಜನರಿಗೆ ಇದರ ಕುಡಿಸಿ ಈ ತರ ಅವ್ರ ಜೀವನಗಳನ್ನ ಹಾಳು ಮಾಡ್ತಾರೆ, ಎಷ್ಟು ರೀತಿ ಸರಿ ಇದೆ ನೀವು ಮಾಡ್ತಿರೋದು? ಅಲ್ಲ ಮಾತಾಡಿ. ಇದು ನಿಮ್ದೇ ತಾನೇ ಅಂಗಡಿ, ನಿಮ್ದೇ ತಾನೇ ಮನೆ, ನೀವೇ ತಾನೇ ಕೊಡ್ತಿದ್ದಲ್ಲಿ. ನಾವು ಬೆಳಗಿಂದ ನೋಡ್ತಾ ಇದೀವಿ, ಸುಮಾರು 73 ಜನ ಬಂದು ಕುಡ್ದಿದ್ದಾರೆ ನಿಮ್ಮ ಅಂಗಡಿಲಿ.
ಗೂಳಿ ಡಾಬಾ ಅಂತ ಹೆಸರು ಹೇಳ್ತಾರೆ. ಯಾರು ಏನು ನಮ್ಮನ್ನು ಅಳ್ಳಾಡ್ಸೋಕ್ಕಾಗಲ್ಲ. ಲೈಸೆನ್ಸ್ ಇರೋರೇ ನಾವೆಲ್ಲ ರೂಲ್ಸು ಫಾಲೋ ಮಾಡ್ತೀವಿ. ನಾವು ಲೈಸೆನ್ಸೇ ಇಲ್ಲದೆ ನಾವು ರೂಲ್ಸ್ ಬ್ರೇಕ್ ಮಾಡ್ತೀವಿ ಅಂತ ಹೇಳಿ ಚಾಲೆಂಜ್ ಮಾಡುವಂಥಷ್ಟು ಪವರ್ ಇದೆ ಅವ್ರಿಗೆ.
ಹೌದಾ? ಅಷ್ಟೊಂದು ಪವರ್ ಇದೆಯೇನ್ರಿ?
ಓ, ಅಷ್ಟು.
ಈ ಕಾನೂನ್ಗಿಂತ ದೊಡ್ಡವ್ರು ಹಂಗಾದ್ರೆ ಅವರು.
ನಮ್ಮನ್ನು ಯಾರು ಅಳ್ಳಾಡ್ಸೋಕ್ಕಾಗಲ್ಲ, ನಮ್ಮನ್ನು ಯಾರು ನೀವು ಏನು ಮಾತಾಡೋಕ್ಕೆ ಆಗಲ್ಲ, ಅಷ್ಟು ಪವರ್ ಇದೆ. ನಮ್ಗೆ ಎಲ್ಲ ಕಡೆ ಸಪೋರ್ಟ್ ಇದೆ. ಯಾವ DC ಅಲ್ಲ, ಯಾವ ಪೊಲೀಸ್ ಅಲ್ಲ, ನಾವು ಯಾರನ್ನೂ ಕೂಡ ಇದು ಯಾರಿಗೂ ಕೂಡ ನಾನು ಎದುರಲ್ಲ ಅನ್ನೋವಷ್ಟು ಚಾಲೆಂಜ್ ಮಾಡೋಷ್ಟು ಇದೆ ಅವ್ರಿಗೆ.
ಹೌದಾ? ಪರವಾಗಿಲ್ರಿ ಹಂಗಾರೆ. ಸರ್ಕಾರ ಕಾನೂನ್ಗಿಂತ ದೊಡ್ಡವರಾಗ್ಬಿಟ್ಟಿದಾರಲ್ರಿ ಅಮ್ಮ.
ಎದ್ದಿದ ತಕ್ಷಣ ಬರ್ತಾರೆ ಎಲ್ಲಾರು, ಬಂದು ಇಲ್ಲೇ ಎಷ್ಟೋ ಜನ ಬರ್ತಾರೆ, ಕುಡ್ಕೊಂಡ್ ಹೋಯ್ತಾರೆ, ಮತ್ತೆ ಜಗಳ ಆಯ್ತದೆ.
ಸಾಬ್ರು ಬರ್ತಾರೆ, ಮಾಮೂಲಿ ಅವ್ರು ಬರ್ತಾರೆ.
ಜೆಂಟ್ಸ್ಗಿಂತ ಲೇಡೀಸ್ ಜಾಸ್ತಿ ಸರ್ ಡ್ರಿಂಕ್ಸ್ ಮಾಡೋದ್ರಲ್ಲಿ ಇಲ್ಲಿ.
ಇಲ್ಲಿ. ವಾ, ಏ ಹಿಂಗಂತೀಯಲ್ಲ ಅಣ್ಣ.
ನಿಜ ಸತ್ಯ ಸರ್ ಅದು.
ಹೌದಾ?
ಹೌದು ಹೌದು, ತುಂಬಾ ಲೇಡೀಸೇ ಕುಡಿಯೋದು, ಜೆಂಟ್ಸರು ಕಮ್ಮಿ, ಲೇಡೀಸ್ ಜಾಸ್ತಿ.
ತುಂಬಾ ಜನ ಕುಡಿತಾರಾ ಇಲ್ಲಿ?
ಏನೋ ಅದೇ ಒಂದ್ ಯಾವಾಗಾದ್ರು ಕಿತ್ತಾಡ್ತಾ ಇರ್ತಾರೆ, ಒಟ್ನಲ್ಲಿ ಜಗಳ ಆಡ್ತಾ ಇರ್ತಾರೆ. ಕುಡಿಯೋರು ಅಂತೂ ತುಂಬಾ ಇದಾರೆ ಮತ್ತೆ.
ಕುಡಿತೀರಾ? ಎಷ್ಟೊತ್ತಿಗೆ ಕುಡಿತೀರಿ?
ನಾನು ಇಷ್ಟೊತ್ತಿಗೆ ಬಂದಿರೋದು.
8 ಗಂಟೆ ಕುಡಿತೀರಿ. ಏನು ಕುಡಿತೀರಿ? ಮಹಿಳೆಯಾಗಿ ಎಣ್ಣೆ ಹೊಡಿ ಕುಡಿ ಡ್ರಿಂಕ್ಸ್ ಮಾಡ್ತಾರಾ?
ಮಾಡುವ ಏನು ಇಲ್ಲ.
ಏನ್ ನಿಮ್ ಕುಡಿಯುವಂತದ್ದು ಏನ್ ಪ್ರಾಬ್ಲಮ್ ನಿಮ್ಗೆ? ಅಲ್ಲ, ಏನು ಕುಡಿತೀರಿ ಕಾರಣ ಹೇಳಿ.
ಏನು ಇಲ್ಲ.
ಎಷ್ಟು ವರ್ಷದಿಂದ ಕುಡಿತಾ ಇದ್ದೀರಿ?
ಒಂದ್ 3 ವರ್ಷ.
3 ವರ್ಷದಿಂದ ಕುಡಿತಾ ಇದ್ದೀರಿ. ಏನ್ ಕೆಲಸ ಮಾಡ್ತೀರಿ ತಾವು?
ನಾವು ಗಾರೆ ಕೆಲಸ ಮಾಡ್ತಿದ್ದಣ್ಣ. ಈಗ ಕೆಲ್ಸಕ್ಕೆ ಏನು ಹೋಯ್ತಾ ಇಲ್ಲ, ಮನೇಲೇ ಇದ್ದೀನಿ. ನಾವು ಯಜಮಾನ್ರು ತೀರೋಗ್ಬಿಟ್ಟವ್ರೆ.
ಓಕೆ. ಅಲ್ಲ, ಕುಡಿಯುವಂತದ್ದು ಏನ್ ನಿಮ್ಗೆ ಅಂತ?
ಏನು ಇಲ್ಲ ಅಣ್ಣ.
ಮತ್ತೆ ಯಾಕೆ ಕುಡಿತೀರಿ?
ಸುಮ್ಮನೆ ಅದು ಅಭ್ಯಾಸ, ಬಾ ಬಾ ಅಂತ ಎಳಿತಾ ಇರ್ತದೆ.
ಈ ಡಾಬಾ, ಗೂಳಿ ಡಾಬಾ, ಗೂಳಿ ಡಾಬಾ ಬಾಬಾ ಅನ್ನೋದ ನಿಮ್ನ?
ಗೂಳಿ ಡಬ್ಬ.
ಇದೇನ್ರಿ?
ಏ ಸುಮ್ನೆ ಅಣ್ಣ.
ಅಲ್ಲವಾ, ಗೂಳಿ ಡಬ್ಬ ಬಾಬಾ ಅಂತದೆ ಅಂತೀರಲ್ಲ ಬೆಳಗ್ಗೆ ನಿಮ್ನ.
ಸುಮ್ನೆ ಅಣ್ಣ.
ಎಷ್ಟೊತ್ತಿಗೆ ತೆಗಿಯೋದು ಇದು ಡೈಲಿ?
ಗೊತ್ತಿಲ್ಲ ಅಣ್ಣ.
ಏ ನಿಜ ಹೇಳ್ಬೇಕು ನಾನು, ಈಗ ಸುಳ್ಳು ಹೇಳ್ಬಾರ್ದು.
ಹಾ, ಇಲ್ಲ ಅಣ್ಣ, ನಾನ್ ಲೇಟಾಗೆ ಬರೋದು.
ನೀವು 8 ಗಂಟೆ ಬರ್ತೀರಾ? 8 ಗಂಟೆ ತೆಗ್ದಿರತ್ತಲ್ವಾ?
ಹ್ಮ್ ಹ್ಮ್ ಹ್ಮ್.
ಏನೇನ್ ಸಿಗುತ್ತೆ ಇಲ್ಲಿ ಡ್ರಿಂಕ್ಸು?
ಗೊತ್ತಿಲ್ಲ ಅಣ್ಣ.
ನೀವೇನ್ ಕುಡಿತೀರಿ?
ನಾವು ಚಾಯ್ಸ್ ಒಂದು.
ಚಾಯ್ಸ್ ಕುಡಿತೀರಿ.
ಹ್ಮ್.
ಏನ್ ಕಿಲ್ ಕುಡಿತಿರ್ತೀರಿ? ಮಾತಾಡ,
ಎಷ್ಟ್ ಹೇಳಿದ್ರು ಕೇಳಲ್ಲ, ಎಷ್ಟ್ ಹೇಳಿದ್ರು ಕೇಳಲ್ಲ ಅವನು.
ಮಾತಾಡಪ್ಪ. ಹೌದಾ?
ನಮ್ಮ ಪಾಪಚ್ಚ ಅವ್ರ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ. ಹೋಗೋದು, ಕುಡಿಯೋದು, ಬರೋದು. ಹೋಗ್ ಒಂದ್ಸತಿ ಕುಡ್ಬಿಟ್ಟು ಮನೆಗೆ ಜ್ಞಾನ ಇಲ್ಲ ಪಾನ ಇಲ್ಲ. ಬಾಕ್ಲು ಹೊಡೆದಾಕ್ಬಿಟ್ಟು, ಮನೆ ಬಾಕ್ಲು ಹೊಡೆದಾಕ್ಬಿಟ್ಟು ಹೋಗಿ ಅಡ್ಮಿಟ್ ಇಲ್ಲಿ ಅವರೆಲ್ಲರೂ ಸೇರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿರೋದು.
ಏನು ಕುಡಿಯೋದು ಅಷ್ಟೊತ್ತಿಗೆ ಬಂದೆ? ಮಾತಾಡ ಬ್ರದರ್.
ಬೆಳಗ್ಗೆನೆ ತಗೊಳ್ಳೋ, ಬೆಳಗ್ಗೆನೆ ಬರ್ತಾರೆ, ಬೆಳಗ್ಗೆನೆ ಹೋಗಿ ಎಷ್ಟು ಹೇಳಿದ್ರು ಕೇಳ.
ಈ ಸಾಕಷ್ಟು ಜನ ಬರ್ತಾರಂತಲ್ಲ ಇಲ್ಲಿ ಬೆಳಗ್ಗೆ 5 ಗಂಟೆ 4 ಗಂಟೆಗೆ ಬಂದು ತುಂಬ್ಕೋತಾರಂತಲ್ಲ.
ತುಂಬಾ ಜನ ಬರ್ತಾರೆ ಸರ್, ತುಂಬಾ ಜನ ಬರ್ತಾರೆ. ನಾವು ಇಲ್ಲಿ ಇಲ್ಲ, ಮೈಸೂರಲ್ಲಿ ಇದ್ದದ್ದು ನಾನು. ಏನೋ ನಾ ಇಲ್ಲಿ ಮನೆ ಕಟ್ಟಕ್ಕೆ ಅಂತ ಈಗ ಬಂದೆ ಅಷ್ಟೇ. ಆದ್ರೆ ಇಲ್ಲಂತೂ ತುಂಬಾ ವರ್ಷದಿಂದ ನಡೀತದೆ ಮಾತು.
ಅವರು ರಾಜಾರೋಷವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ರು. ಮದ್ಯಗಳು ಅನಧಿಕೃತವಾದ ಸ್ಥಳದಲ್ಲಿ ಮಾರಾಟ ಮಾಡಂಗಿಲ್ಲ ಸರ್ಕಾರದ ನೀತಿ ನಿಯಮಗಳ ಪ್ರಕಾರ.
ಬನ್ನಿ, ಇವತ್ತು ನಮ್ಮ ಜೊತೆ ಅಬಕಾರಿ ಇಲಾಖೆಯ ಸೋಮಶೇಖರ್ ಸರ್ ನಮ್ ಜೊತೆ ಇದ್ದಾರೆ. ಬನ್ನಿ, ಇವಾಗ ನೇರವಾಗಿ ಅವ್ರ ಜೊತೆ ಚರ್ಚೆ ಮಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಯಾವ ಆಧಾರದ ಮೇಲೆ ಮತ್ತೆ ಯಾವ ಒಂದು ಇಂಟ್ ಮೇಲೆ ಇವತ್ತು ನೀವು ಇಲ್ಲಿ ಬಂದಿದ್ದೀರಿ ಸರ್?
ಸಾರ್ವಜನಿಕರಿಂದ ದೂರ ಬರ್ತಾ ಇತ್ತು, ಇಲ್ಲಿ ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ.
ಓಕೆ.
ಅದರಲ್ಲೂ ಕೂಡ ತುಂಬಾ ಸಾಮಾಜಿಕ ವ್ಯವಸ್ಥೆ ಹಾಳಾಗಿದೆ, ಇಲ್ಲಿ ಅಕ್ಕಪಕ್ಕ ಸಾಂಸಾರಿಕ ತೊಂದರೆಗಳು ಇದೆ ಅಂತೇಳಿ ಹೆಂಡತಿ ಮಕ್ಕಳು ಅವರೆಲ್ಲ ನಾವು ಇದು ಸಮಸ್ಯೆ ಆಗ್ತಾ ಇದೆ ಅಂತೇಳಿ ದೂರು ಬಂದಿತ್ತು. ಆ ದೂರನ್ನ ಆಧರಿಸಿ ನಾವು ಬೆಳಗ್ಗೆ ಇಲ್ಲಿ ಬಂದು ನೋಡಿದಾಗ ಅವರು ರಾಜಾರೋಷವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ರು. ಮದ್ಯಗಳು ಅನಧಿಕೃತವಾದ ಸ್ಥಳದಲ್ಲಿ ಮಾರಾಟ ಮಾಡಂಗಿಲ್ಲ ಸರ್ಕಾರದ ನೀತಿ ನಿಯಮಗಳ ಪ್ರಕಾರ. ಆದರೆ ಇವರು ಅಧಿಕೃತ ಮಳಿಗೆಗಳಿಂದ ಮದ್ಯನ ಶೇಖರಣೆ ಮಾಡಿಕೊಂಡು ಅಲ್ಲಿಂದ ಖರೀದಿ ಮಾಡಿಕೊಂಡು ಇಲ್ಲಿ ಬಂದು ಅವರ ಲಾಭಾಂಶ ಇಟ್ಕೊಂಡು ಅನಧಿಕೃತ ಸ್ಥಳಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇದರಿಂದ ಜನರು ಬೇಗ ಇದಕ್ಕೆ ಅಡಿಕ್ಷನ್ ಆಗ್ತಾರೆ, ದಾಸರಾಗ್ತಾರೆ. ಕೆಲಸ ಕಾರ್ಯಗಳನ್ನು ಬಿಟ್ಟು ಇವರು ಬೆಳ್ಳಂ ಬೆಳಗ್ಗೆನೆ ಮಾರಾಟ ಅನಧಿಕೃತ ಮಾರಾಟದಲ್ಲಿ ತೊಡ್ಕೊಂಡಿದ್ದಾರೆ. ಇದು ತುಂಬಾ ಸಾಮಾಜಿಕ ವ್ಯವಸ್ಥೆನ ಹಾಳು ಮಾಡುತ್ತೆ. ಅದರಿಂದ ನಾನೇನು ಹೇಳೋದು ಅಂದ್ರೆ, ಸಾರ್ವಜನಿಕರು ನಮ್ಗೆ ಸಹಕರಿಸಿದಲ್ಲಿ ಎಲ್ಲೆಲ್ಲಿ ಈ ತರ ಅನಧಿಕೃತವಾಗಿ ಮಾರಾಟ ನಡೀತಾ ಇದೆ ಅಂತ ನಮಗೆ ವಿಷಯ ತಿಳಿಸಿದ್ರೆ ನಾವು ಕೂಡ ನಮ್ಮ ಕೆಲಸ ಮಾಡ್ತೀವಿ ಎಲ್ಲ ಕಡೆನೂ.
ಆಯ್ತಾ, ನಮ್ ಕಣ್ ಮುಂದೆ ಒಂದ್ ನಡೀತಾ ಐತೆ ತಪ್ಪು ಅಂದಾಗ ನಾವೆಲ್ಲ ಸಾರ್ವಜನಿಕರು ಕೇಳ್ಬೇಕು.
ಏನ್ ಹೇಳಿ? ಈಗ ನನ್ ಖುಷಿಗೋಸ್ಕರ ಎಲ್ರಿಗೂ ತೊಂದರೆ ಆಗ್ಬಾರ್ದು. ನನ್ ಖುಷಿ ಕುಡಿಯೋದು, ನಾನ್ ಕುಡಿಬೇಕು ಅಂದ್ಬಿಟ್ಟು ಎಲ್ರಿಗೂ ತೊಂದರೆ ಕೊಡಕ್ ಹೋಗ್ಬಾರ್ದು ಅಲ್ವಾ? ನೀವು ಸಾರ್ವಜನಿಕರುಗಳು ಇಷ್ಟ ಜನ ಯುವಕರುಗಳಿದ್ದೀರಿ, ಇದನ್ನ ತಡೆದು ನಿಲ್ಸಕ್ ಎಷ್ಟ್ ದಿನ ಆಗ್ತಿತ್ತು? ಇನ್ ಮುಂದೆ ಆದ್ರೂ ಅವ್ರ ಏನಾದ್ರು ಮತ್ತೆ ಮಾರಾಟ ಮಾಡಿದ್ರೆ, ಯಾವತ್ತಾರು ಮಾರಾಟ ಮಾಡಲ್ಲ, ಒಂದು ವೇಳೆ ಮಾರಿದ್ರೆ ನಮ್ಗೊಂದ್ ಕರೆ ಮಾಡಿ. ಹೇಳ್ತಾ ಇರೋದು 3 ಗಂಟೆ, 2 ಗಂಟೆ, 1 ಗಂಟೆ ರಾತ್ರಿ ಬಂದ್ರು ಎಣ್ಣೆ ಕೊಡ್ತಾರೆ. ಯಾವ DC, ಯಾವ ಸರ್ಕಾರ, ಯಾವ ಇಲಾಖೆ ಹೋದ್ರು ನಮ್ ಏನ್ ಅಳ್ಳಾಡ್ಸಕ್ಕಾಗಲ್ಲ ಅಂತಾರೆ. ಏನ್ರಿ ಹಂಗಂದ್ರೆ ಅರ್ಥ? ಏನ್ ಕಾನೂನು ಏನ್ ಸತ್ತೋಗಿದ್ಯಾ ದೇಶದಲ್ಲಿ? ಕಾನೂನು ಸತ್ತೋಗಿದ್ಯಾ? ಕಾನೂನು ಎಷ್ಟು ಗಟ್ಟಿಯಾಗಿದೆ ಈ ಸಮಾಜದಲ್ಲಿ ಅನ್ನೋದನ್ನ ಈ ಒಂದು ಕೇಸ್ ಮುಖಾಂತರ, ಕೇಸ್ ಸಂಪೂರ್ಣ ಡೀಟೇಲ್ಸ್ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಬನ್ನಿ, ಸಂಪೂರ್ಣವಾಗಿ ಹೇಳ್ತೀನಿ.
ಓದೋ ಮಕ್ಳಿಗೂ ತುಂಬಾ ತೊಂದರೆ ಆಗ್ತದೆ. ಹೆಣ್ಮಕ್ಳು ಓಡಾಡ್ತಾರೆ, ಬರ್ತಾರೆ, ಕಾಲೇಜ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋ ಮಕ್ಳಿಗೂ ಎಲ್ಲ ಅವ್ರ ಹತ್ರನೇ ಕೊಟ್ಟು ಕಳ್ಸೋ ಥರ ಆಗಾಗಿದೆ.
ಹ್ಮ್ ಹ್ಮ್
Any time 24 hour service ಇದೆ ಇದು.
ಏನಕ್ಕೆ ಇಷ್ಟೊಂದು ಡ್ರಿಂಕ್ಸ್ ಕೊಡ್ತಾ ಇದೀರಿ ಎಲ್ರಿಗೂ?
ಮಿಲ್ಟ್ರಿ ಹೋಟ್ಲ್ ಇಟ್ಕೊಂಡಿದ್ದೆ ಸರ್.
ಮಿಲ್ಟ್ರಿ ಹೋಟ್ಲಾ? ಹೋಟ್ಲ್ ಲೈಸೆನ್ಸ್ ಇದೆಯಾ?
ಹ್ಞೂ.
ತೋರಿಸಿ. ಮಿಲ್ಟ್ರಿ ಹೋಟ್ಲಲ್ಲಿ ಎಣ್ಣೆ ಕುಡಿಸಿ ಅಂತಿದೆ, ಸರ್ಕಾರದಿಂದ ಆದೇಶ ಕೊಟ್ಟಿದ್ದಾರಾ ನಿಮ್ಗೆ?
ಇಲ್ಲ ಸರ್, ಇಲ್ಲ.
ಲೈಟ್ ಹಾಕಿ, ಮನೆ ಲೈಟ್ ಹಾಕಿಮ್ಮ, ಲೈಟ್ ಇಲ್ವಾ?
ಹ್ಞೂ.
ಸರ್ಕಾರದಿಂದ ನಿಮ್ಗೆ ಎಣ್ಣೆ ಮಾರೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಾ?
ಇಲ್ಲ ಸರ್.
ಏನಕ್ಕೆ ಇಷ್ಟೊಂದು ಜನ ಕುಡಿಸ್ತಾ ಇದ್ದೀರಿ ನೀವು? ಅದು ಬೆಳಗ್ಗೆ 4 ಗಂಟೆ 5 ಗಂಟೆಗೆ ಕುಡಿಸ್ತೀರಂತೆ, ರಾತ್ರಿ 10 ಗಂಟೆವರೆಗೆ ಕುಡಿಸ್ತೀರಂತೆ.
ಹ್ಞೂ.
ಯಾರು ನಿಮ್ಗೆ ಅದಕ್ಕೆ ಅಧಿಕಾರ ಕೊಟ್ಟಿರೋದು? ಸಾರ್ವಜನಿಕರು ಜನರಿಗೆ ಇದರ ಕುಡಿಸಿ ಈ ತರ ಅವ್ರ ಜೀವನಗಳನ್ನ ಹಾಳು ಮಾಡ್ತಾರೆ, ಎಷ್ಟು ರೀತಿ ಸರಿ ಇದೆ ನೀವು ಮಾಡ್ತಿರೋದು? ಅಲ್ಲ, ಮಾತಾಡಿ.
ಇಲ್ಲ ಸರ್.
ಇದು ನಿಮ್ದೇ ತಾನೇ ಅಂಗಡಿ, ನಿಮ್ದೇ ತಾನೇ ಮನೆ, ನೀವೇ ತಾನೇ ಕೊಡ್ತಿದ್ದಲ್ಲಿ.
ಹೌದು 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 ಹೌದು.
ನಾವು ಬೆಳಗಿಂದ ನೋಡ್ತಾ ಇದೀವಿ, ಸುಮಾರು 73 ಜನ ಬಂದು ಕುಡ್ದಿದ್ದಾರೆ ನಿಮ್ಮ ಅಂಗಡಿಲಿ.
ಹಾಂ.
ಬೆಳಗಿಂದ ನೋಡ್ತಾನೆ ಕುಂತಿದ್ದೀವಿ ನಾವೆಲ್ಲ. ಹೇಳಿ ಏನಕ್ಕೆ? ನೀವೊಬ್ರು ಮಹಿಳೆಯಾಗಿ ಈ ತರ ಮಾಡ್ತಿರೋದು ನೀವು ಸರಿ ಇದೆಯಾ?
ಹ್ಞೂ.
ಎಲ್ಲಿದೆ ಎಲ್ಲ ಡ್ರಿಂಕ್ಸ್ ಅಲ್ಲಿ ಎಲ್ಲಿದೆ?
ಇಲ್ಲ ಸರ್, ಸ್ವಲ್ಪನೇ ತರಿಸ್ಕೊತೀನಲ್ಲ.
ಅಲ್ಲಮ್ಮ, ಬೆಳಗಿಂದನೇ 73 ಜನ ಕುಡ್ದಿದ್ದಾರೆ ಅಂದ್ರೆ ಮಿಕ್ಕದೆಲ್ಲಿದೆ? ತೋರಿಸಿ ಬನ್ನಿ, ಸುಮ್ನೆ ಸಮಸ್ಯೆ ಆಗೋದು ಬೇಡ,
ಇಲ್ಲ ಸರ್, ಇದ್ರಲ್ಲೇ ಇರೋದು ಸರ್, ಇನ್ನೆಲ್ಲಿ
ತೋರ್ಸ್ಬೇಕು. ಹಂಗಾಗದ ಈಗ ಅಷ್ಟೊಂದ್ ಜನ ಕುಡ್ತಾ ಕೂತಿದಾರಲ್ಲ.
ಖಾಲಿ ಮಾಡಿದ್ರೆ ಇನ್ನೇನು ಬಾರ್ ತೆಗೆದು ಬಿಡ್ತಾರೆ ಸರ್, ಆಮೇಲೆ ವ್ಯಾಪಾರ ಆಗಲ್ಲ. ಅದಕ್ಕೋಸ್ಕರ ಅಲ್ಲೊಂದು ಚೂರು ಮಡಿಕೊಂಡಿರ್ತೀವಿ ಅಷ್ಟೇ.
ಅಯ್ಯೋ, 24 ಗಂಟೆ ನೀವು ನಿನ್ನೆಯಿಂದಲೂ ನೋಡ್ತಾ ಇದೀವಿ, 10 ಗಂಟೆ, 11 ಗಂಟೆ, 12 ಗಂಟೆ, 1 ಗಂಟೆವರೆಗೂ ಕುಡಿತಾನೆ ಇದಾರೆ ನಿಮ್ಮ ಅಂಗಡಿಲಿ.
ಹಾಂ.
ಎಲ್ಲಿದೆ ಹೇಳಿ ಹೋಗ್ಲಿ.
ಇಲ್ಲ ಸರ್, ಇಷ್ಟೇ ಸರ್ ತರ್ಸೋದು.
ಈಗ ತಪ್ಪು ಮಾಡಿದಿರಿ, ಸಿಗಾಕೊಂಡಿದ್ದೀರಿ, ಈಗ ಎಲ್ಲಿದೆ ಅಂತ ಹೇಳಿ ತೋರಿಸಿ ಬನ್ನಿ. ಆಯ್ತು, ದಯಮಾಡಿ ಕುಡ್ತಾ ಬಿಡಿ.
ಹ್ಞೂ ಸರಿ. ಹ್ಞೂ.
ನೀವೊಬ್ರು ಮಹಿಳೆ, ಇಡೀ ಸಮಾಜದ
ಹಾಂ. ಹ್ಞೂ. ಹ್ಞೂ.
ನಮ್ಮೆಲ್ಲರ ಬದುಕಿನ ಮುಖ್ಯವಾದ ಇದು ನೀವು, ಆಯ್ತಾ? ಮಹಿಳೆನೇ ಈ ದೇಶದ ಆಸ್ತಿ.
ಹಾಂ ಹಾಂ.
ದಯಮಾಡಿ ನೀವೆಲ್ಲ ಮಾದರಿಯಾಗಿರ್ಬೇಕಮ್ಮ.
ಹಾಂ, ಆಯ್ತು.
ಆಯ್ತಾ? ಇಷ್ಟ ಜನ ಗಂಡಸರು ಕುಡಿಯೋ ಜಾಗದಲ್ಲಿ ನೀವು ಕುಡಿತೀನಿ ಅಂದ್ರೆ ಏನ್ ಅರ್ಥ? ಎಲ್ರು ಹೇಳಿದ್ರು
ಅವ್ರ ಲೇಡೀಸ್ಗೆ ಒಂದು ಜಾಗ, ಜೆಂಟ್ಸ್ಗೆ ಒಂದು ಜಾಗ.
ಲೇಡೀಸ್ಗೆ ಒಂದ್ ಜಾಗ ಮಾಡಿದಾರೆ ಕುಡಿಯಕ್ಕೆ, ಈ ಕಡೆ ಲೇಡೀಸ್
ಈ ಕಡೆ ಲೇಡೀಸ್, ಆ ಕಡೆ ಜೆಂಟ್ಸ್.
ಕುಡ್ತಾ ಬಿಡಿ. ಒಳ್ಳೇದಲ್ಲ ಅದು.
ಹ್ಞೂ.
ನೋಡಿ, ಇದು ಸಾರ್ವಜನಿಕರು ಕುಡಿಯೋರೇ ಹೇಳ್ತಾ ಇದಾರೆ ಇಲ್ಲಿ, ಎಷ್ಟೊತ್ತಿಗೆ ತೆಗಿಯುತ್ತೆ, ಎಷ್ಟೊತ್ತು ಕುಡಿತೆ.
ಕೂಡ ಅಲ್ಲಿ ಇಲ್ಲಿ ಸ್ವಲ್ಪ ಕದ್ದು ಮುಚ್ಚಿ ಮಾರಾಟಗಳನ್ನು ಮಾಡ್ತಾ ಇರ್ತಾರೆ. ಸಾರ್ವಜನಿಕರೇ ಅವರೇ ಮುಂದೆ ಬಂದು ನಮಗೆ ಈ ದೂರುಗಳನ್ನು ನೀಡಿದಲ್ಲಿ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮಗಳನ್ನು ತಗೋತೀವಿ. ಈ ತರ ಅನಧಿಕೃತ ಮಾರಾಟಕ್ಕೆ ಒಂದು ಅಂತ್ಯವನ್ನು ಕೊಡ್ತೀವಿ ಅಂತ ಹೇಳ್ತಾರೆ.
ರೈಟ್ ಸರ್. ಈಗ ಸಾರ್ವಜನಿಕರಿರೋ ಒಂದು ಆತಂಕ ಏನು ಅಂತಂದ್ರೆ, ಈಗ ಇಂಥ ಲಿಕ್ಕರ್ಗಳು ಮಾರೋರು ತುಂಬಾ ಅವ್ರು ಈ ಒಂದು ಲಿಕ್ಕರ್ ಮಾರ್ತಾರೆ ಅಂತಂದ್ರೆ ಅವ್ರು ಎಲ್ಲಾ ರೀತಿಯ ಪ್ರಿಪ್ರೇಷನ್ ಆಗಿರ್ತಾರೆ. ನಾವೇನಾದ್ರು ದೂರ್ ಕೊಟ್ಟ ಸಂದರ್ಭದಲ್ಲಿ ನಮ್ಮ ಮೇಲೆ ಆಫ್ಟರ್ the case ಆದ ನಂತರ ನಮ್ಮ ಮೇಲೆ ಹಲ್ಲೆಗಳು ನಡೀತಾ ನಮ್ ಭಯ ಇರುತ್ತೆ. ಎಲ್ಲ ಒಂದ್ ಕಡೆ ಕಂಪ್ಲೇಂಟ್ ಕೊಟ್ಟವರ ಹೆಸರನ್ನ ರಿವ್ಯೂ ಮಾಡುವಂತದ್ದು ಇರುತ್ತೆ. ಅಂದ್ರೆ ಈಗ ಯಾರೊಬ್ರು ಸಾರ್ವಜನಿಕರು ಇಂಥದ್ ನಡೀತಾ ಇದೆ ಅಂತ ಹೇಳಿದಾಗ, ಸೊ ನೀವೇನು ಅವ್ರ ಹೆಸರು ಕಂಪ್ಲೇಂಟ್ ತಗೊಂತೀರಾ ಇಲ್ಲ ಅವ್ರ ಹೆಸರನ್ನ ರಿವ್ಯೂ ಮಾಡ್ತೀರಾ ಎಲ್ಲಾ ಕಡೆ ಅಂತ ಹೇಳಿ
ಅರ್ಥ ಆಗ್ಲಿಲ್ಲ. ಇಲ್ಲ, ನಮಗೆ ಕಾನೂನು ಅಡಿನಲ್ಲಿ ಕ್ರಮ ತಗೋಬೇಕಾದಾಗ ನಮಗೆ ಮಾಹಿತಿದಾರರು ಯಾರು ಅಂತೇಳಿ ಬೇಕಾಗುತ್ತೆ.
ನಿಮಗ್ ಬೇಕಾಗುತ್ತೆ?
ಯಾಕಂದ್ರೆ ಈಗ ನಮ್ಮ ನ್ಯಾಯಾಲಯದಲ್ಲಿ ಸಾಕ್ಷ್ಯಾಧಾರಗಳನ್ನು ಆಧರಿಸಿನೇ ಒಂದು ಇದನ್ನ ಕೊಡ್ತಕ್ಕಂಥದ್ದು, ಅದ್ರ ಕ್ರಮ ತಗೊಳ್ತಕ್ಕಂಥದ್ದು ಇರೋದ್ರಿಂದ ನಮಗೆ ಸಾಕ್ಷಿದಾರರು ಬೇಕಾಗ್ತದೆ.
ಬೇಕಾಗುತ್ತೆ ಸರ್. ಈಗ ಆಲ್ರೆಡಿ ಇವ್ರ ಮೇಲೆ ಸಾಕಷ್ಟು ಕೇಸ್ಗಳಾಗಿದೆ ಅಂತಾನು ಕೇಳ್ಪಟ್ಟು, ಈಗ ಆಲ್ರೆಡಿ ಇವ್ರ ಮೇಲೆ 2-3 ಕೇಸ್ಗಳಾಗಿದೆ. ಅಷ್ಟೆಲ್ಲ ಕೇಸ್ ಆದ್ರೂ ಮತ್ತೆ ಮತ್ತೆ ಇವ್ರು ಈ ತಪ್ಪುಗಳನ್ನ ಮಾಡ್ತಾ ಇದಾರೆ ಅಂದಾಗ, ಸೊ ಈಗ ಈ ನಿಟ್ಟಿನಲ್ಲಿ ಮತ್ತೆ ಇವ್ರ ಮೇಲೆ ಎಷ್ಟು ಕಠಿಣವಾಗಿ ಎಷ್ಟು ಸ್ಟ್ರಾಂಗ್ ಆಗಿ ನೀವು ಕೇಸ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ ಸರ್?
ಈಗ ಅವರಿಗೆ ನಾವು ಎಚ್ಚರಿಕೆಗಳನ್ನು ಕೊಟ್ಟಿರ್ತೀವಿ, ಮೇಲಿಂದ ಮೇಲೆ ಅವ್ರಿಗೆ ಪ್ರಕರಣಗಳು ದಾಖಲಾಗಿರ್ತವೆ, ಎಚ್ಚರಿಕೆಯನ್ನು ಕೊಟ್ಟಿರ್ತೀವಿ. ಆದಾಗ್ಯೂ ಕೂಡ ಅವರು ಅವರ ಒಂದು ಸರಿಯಾಗಿ ತಿದ್ಕೊಂಡಿರೋದಿಲ್ಲ. ಆದ್ರೆ ಪದೇ ಪದೇ ಈ ತರ ತಪ್ಪುಗಳನ್ನು ಮಾಡಿದಾಗ ನಾವು ಅವನ್ನೆಲ್ಲ ಉಲ್ಲೇಖಿಸಿ ನ್ಯಾಯಾಲಯಕ್ಕೆ ಸರಿಯಾದ ಸಮರ್ಪಕವಾದ ಒಂದು ಇದನ್ನು ಸಲ್ಲಿಸ್ತೀವಿ. ಕೊನೆಗೆ ನ್ಯಾಯಾಲಯ ಏನು ತೀರ್ಮಾನ ತಗೊಳುತ್ತೆ, ಅವ್ರಿಗೆ ಒಂದು ಬೇಲ್ ಸಿಕ್ಕೋದಾಗ್ಲಿ ಇದಾಗ್ಲಿ ಮತ್ತೊಂದಾಗ್ಲಿ, ಅದು ಕಾನೂನು ಅಡಿಯಲ್ಲಿ ನ್ಯಾಯಾಲಯದಕ್ಕೆ ಬಿಟ್ಟ ವಿವೇಚನೆ ಬಿಟ್ಟಿರುತ್ತೆ.
ರೈಟ್ ಸರ್.
ನಮ್ಮ ಕೆಲಸ ನಾವು ಮಾಡ್ತೀವಿ.
ಎಷ್ಟು ಜನ ಇವತ್ತು ಬಂದಿದ್ದೀರಿ ಸರ್?
ಇವತ್ತು ನಾವು ಸುಮಾರು DC squad ಸಿಬ್ಬಂದಿ, ಸಬ್ ಡಿವಿಷನ್ ಉಪವಿಭಾಗದ ಸಿಬ್ಬಂದಿ, ನಮ್ಮ mandya ರೇಂಜ್ ಸಿಬ್ಬಂದಿ ಒಟ್ಟಾರೆಯಾಗಿ ಇಲ್ಲಿ ದಾಳಿ ನಡೆಸಿದ್ದೀವಿ.
DC squad team range.
Right sir, thank you sir. Right right.
Thank you.
ಬನ್ನಿ ನೋಡಿ, ಇದು ಅಬಕಾರಿ ಇಲಾಖೆಯ ಮುಖ್ಯಸ್ಥರಾದಂತಹ ಸೋಮಶೇಖರ್ ಅವರು ಹೇಳಿದ್ದು, ಸಾರ್ವಜನಿಕರು ಯಾವುದೇ ರೀತಿಯ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸಾರ್ವಜನಿಕರಿಗೆ ಇಂಥ ತೊಂದರೆಗಳು ಏನೇ ಆದ್ರೂ ನೀವು ರಾಜಾರೋಷವಾಗಿ ನೀವು ನಮ್ಮ ಅಬಕಾರಿ ಇಲಾಖೆಗೆ ಬಂದು ನಮ್ಗೆ ಕೈ ಜೋಡಿಸಿ ಇಂಥ ಹಲವಾರು ವಿಚಾರಗಳನ್ನ ನಾವು ಈ ತರ ಕೊಟ್ಟಂತ ಸಂದರ್ಭದಲ್ಲಿ ನಿಮಗೆ ನೀವು ಸಹಕರಿಸಿದ್ರೆ ಮಾತ್ರ ನಾವು ನಮ್ಮ ಕೆಲಸಗಳನ್ನ ಮಾಡಕ್ಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಇವತ್ತು ಅಬಕಾರಿ ಇಲಾಖೆಯ ಈ ಒಂದು ಕೆಲಸ ನಿಜವಾಗ್ಲೂ ತುಂಬಾ ಖುಷಿ ಕೊಟ್ಟಿದೆ. ಯಾಕಂದ್ರೆ ಎಷ್ಟೋ ಜನರ ಜೀವವನ್ನ ತೆಗಿತಾ ಇರುವಂತ ಈ ಒಂದು ಗೂಳಿ ಡಾಬಾ ಏನು ಒಂದು ಈ ಜಾಗ ಇದೆಯಲ್ಲ, ಇಲ್ಲಿ ಸುತ್ತಮುತ್ತ ಹೇಳೋದು ಅದೇನೆ ಗೂಳಿ ಡಾಬಾ ಅಂತ ಹೇಳ್ತಾರೆ ಇದನ್ನ. ಸೊ ಏನು ಈ ಒಂದು ಜಾಗ ಹೇಳ್ತಿದ್ರಲ್ಲ, ಇದು ನಿಜವಾಗ್ಲೂ ಎಷ್ಟೋ ಜೀವಗಳನ್ನ ಉಳಿಸಿದೆ. ನಿಜವಾಗ್ಲೂ ಅಬಕಾರಿ ಇಲಾಖೆಗೆ ಇಡೀ mandya ಜಿಲ್ಲೆಯ ಜನತೆಯ ಪರವಾಗಿ ಒಂದು thanks ಹೇಳಬೇಕು. ನಿಜವಾಗ್ಲೂ ಅಬಕಾರಿ ಇಲಾಖೆ ಈ ಒಂದು ಕೆಲಸ ನಿಜವಾಗ್ಲೂ ತುಂಬಾ ಒಳ್ಳೆ ಕೆಲಸ ಆಗಿದೆ. mandya ಜಿಲ್ಲೆಯಲ್ಲಿ ಇಂಥ ಸಾಕಷ್ಟು ವಿಚಾರಗಳು ಎಲ್ಲೇ ನಡೆದ್ರು ನೀವು ದಯಮಾಡಿ ಸಾರ್ವಜನಿಕರು ಅಬಕಾರಿ ಇಲಾಖೆಗೆ ಇಲ್ಲಾಂದ್ರೆ ನಮ್ಮಂತ ಮಾಧ್ಯಮದವ್ರಿಗೆ ನೀವು ಕರೆ ಮಾಡಿ, ನಿಮ್ಮ ಜೊತೆ ನಾವು ನಿಲ್ತೀವಿ, ಇಂಥವೆಲ್ಲ ನಿಲ್ಬೇಕು ಅಂತ ಹೇಳ್ತಾ ಬನ್ನಿ. ಅದಷ್ಟೇ ಅಲ್ಲ, ಇವ್ರೇನೀಗ ಹೋಟೆಲ್ ನಡೆಸ್ತಾ ಇದಾರೆ, ಅದಕ್ಕೆ ಲೈಸೆನ್ಸ್ ಇದೆಯಾ, ಹೋಟೆಲ್ ಆಹಾರ ಮತ್ತು ಸುರಕ್ಷೆ ಇಲಾಖೆಯವರು ಲೈಸೆನ್ಸ್ ಇದೆಯಾ ಅಂತ ಚೆಕ್ ಮಾಡಬೇಕು. ಮತ್ತೆ mandya ದ ನಗರದವರು ಇಲ್ಲಿ ಏನೇನು ವ್ಯವಸ್ಥೆ ನಡೀತಿತ್ತು ಅಂತ ಹೇಳಿ ಅವ್ರ ಮೇಲೆ ಮತ್ತೆ ನಗರಸಭೆಯವರು ಒಂದ್ ಸ್ವಲ್ಪ ತಗೊಬೇಕು. ಅದಲ್ಲದೆ ತಂಬಾಕು ಏನು ತಂಬಾಕು ಇಲಾಖೆ, mandya ದ ತಂಬಾಕು ಇಲಾಖೆ ಇದೆ, ಅವರು ಏನಿಷ್ಟು ಸಾಕಷ್ಟು ತಂಬಾಕುಗಳನ್ನ ಇಲ್ಲಿ ಮಾರಾಟ ಮಾಡ್ತಿದ್ರು. ಆ ನಿಟ್ಟಿನಲ್ಲಿ ಆ ತಂಬಾಕು ಅವ್ರನ್ನ ಆ ಇಲಾಖೆಯವರು ಇದ್ರ ಕಡೆ ಗಮನ ವಹಿಸ್ಬೇಕು ಅಂತ ಹೇಳ್ತಾ, ಇಂಥ ವಿಚಾರಗಳು ನಡೆದಾಗ ದಯಮಾಡಿ ನೀವು ನಮ್ಗೆ ಕರೆ ಮಾಡಿ, ನಾವು ನಿಮ್ ಜೊತೆ ಇರ್ತೀವಿ. ಇದು ನಾನು ಜಯಕುಮಾರ್, 1 India TV, Mahesh cameraman ಜೊತೆ.